ಪ್ರಿಯ ವೀಕ್ಷಕರೇ, ನೀವು ಯಾವುದೇ ರೀತಿಯಾದ ಹಲ್ಲಿನ ತೊಂದರೆಯಿಂದ ಬಳಲುತ್ತಿದ್ದರೆ ಚಿಂತಿಸಬೇಡಿ. ಪಾವಗಡ ಪಟ್ಟಣದ ಟೋಲ್ ಗೇಟ್ ಬಳಿ ಇರುವ ಬಳ್ಳಾರಿ ರಸ್ತೆಯ ಮಾರ್ಗದಲ್ಲಿ ನೂತನವಾಗಿ ಡಾಕ್ಟರ್ ಟೀತ್ ಡೆಂಟಲ್ ಕ್ಲಿನಿಕ್ ಅನ್ನು ಪ್ರಾರಂಭಿಸಲಾಗಿದೆ. ಒಮ್ಮೆ ಭೇಟಿ ಕೊಡಿ.
ನಮಸ್ಕಾರ, ನಮ್ಮ ಹೆಸರು ಡಾಕ್ಟರ್ ಉಜ್ವಲ್ ಅಂತ. ಇದು ನಮ್ಮ ಡಾಕ್ಟರ್ ಟೀತ್ ಡೆಂಟಲ್ ಕ್ಲಿನಿಕ್ ಅಂತ ನೋಡ್ತಾ ಇದ್ದೀರಲ್ಲ. ಸೊ ಇಲ್ಲಿ ನಾವು ಎಲ್ಲ ತರಹದ ಬೇಸಿಕ್ ಡೆಂಟಲ್ ಟ್ರೀಟ್ಮೆಂಟ್ಸ್ ಹಾಗೂ ಅಡ್ವಾನ್ಸ್ ಡೆಂಟಲ್ ಟ್ರೀಟ್ಮೆಂಟ್ಸ್ ಅನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಎಲ್ಲ basic checkups, X-ray, dental checkup ಹಾಗೂ ಸಣ್ಣ ಪುಟ್ಟ ಫಿಲ್ಲಿಂಗ್ಸ್, ಹಲ್ಲು ತೆಗೆಯೋದಾಗಲಿ, ಡೆಂಟಲ್ ಇಂಪ್ಲಾಂಟ್ಸ್ ಆಗಲಿ, ಪ್ರತಿಯೊಂದನ್ನು ನಾವಿಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಸಣ್ಣ ಮಕ್ಕಳ ಹಲ್ಲಿನ ಚಿಕಿತ್ಸೆ ಕೂಡ ಮಾಡಲಾಗುತ್ತೆ.
ಸರ್, ಎಲ್ಲಿ ಬರುತ್ತೆ ಇದು ಅಡ್ರೆಸ್ ನಿಮ್ಮ ಕ್ಲಿನಿಕ್?
ನಮ್ಮ ಡೆಂಟಲ್ ಕ್ಲಿನಿಕ್ ಬಂದ್ಬಿಟ್ಟು ತುಂಬಾ ಈಸಿಯಾಗಿ ಲೊಕೇಟ್ ಮಾಡ್ಬೋದು. ಟೋಲ್ ಗೇಟ್ ಸರ್ಕಲ್ ಗೊತ್ತಿದೆಯಲ್ಲ, ಅಲ್ಲಿ ರಾಘವೇಂದ್ರ ಬೇಕರಿ ಅಂತ ಇದೆ. ಅದರ ಮೇಲೆ ಫಸ್ಟ್ ಅದೇ ಬಿಲ್ಡಿಂಗ್ ಅಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ನಮ್ಮ ಕ್ಲಿನಿಕ್ ಇದೆ.
Pavagada ತಾಲೂಕು ಹೇಳಿ ಕೇಳಿ ಗಡಿನಾಡು, ಹಿಂದುಳಿದ ತಾಲೂಕು. ಆದರೆ ಒಂದಲ್ಲ ಒಂದು ಘಟನೆಯಲ್ಲಿ ಈ ಒಂದು ಪಾವಗಡ ತಾಲೂಕು ಸದಾ ಕುಖ್ಯಾತಿಯಲ್ಲಿರುತ್ತದೆ. ಅದೇನಪ್ಪ ಅಂದರೆ ಈ ಒಂದು ಮಟ್ಕಾ ಮತ್ತು ಇಸ್ಪೀಟು ಜೂಜು. ಈ ಒಂದು ಮಟ್ಕಾ, ಇಸ್ಪೀಟು ಜೂಜನ್ನು ಇಲ್ಲಿವರೆಗೂ ಯಾರಿಂದನೂ ನಿಲ್ಲಿಸೋಕ್ಕೆ ಸಾಧ್ಯವಿಲ್ಲ. ಯಾಕಪ್ಪ ಅಂತಂದರೆ ಇತ್ತೀಚೆಗೆ ಈ ಒಂದು ಮಟ್ಕಾ, ಇಸ್ಪೀಟ್ ದಂಧೆ ಹೆಚ್ಚಾಗುತ್ತಿದೆ.
ಅತೀತವಾಗಿ ರೈತರು ನಮ್ಮ SC ST ಜನ ಅದ್ರ ಬಗ್ಗೆ ಒಂಚೂರು
ಭಾನುವಾರ ಪಾವಗಡ ಪಟ್ಟಣದ ಪೊಲೀಸ್ ಠಾಣಾ ಆವರಣದಲ್ಲಿ SC ST ಕುಂದುಕೊರತೆ ಸಭೆ ನಡೆದಾಗ ಅರಸೀಕೆರೆ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಒಬ್ಬರು ಮಟ್ಕಾ ಮತ್ತು ಇಸ್ಪೀಟ್ ಕೋರರ, ಜೂಜುಕೋರರ ಜೊತೆ ಶಾಮೀಲಾಗಿದ್ದಾರೆಂದು SC/ST ಜಿಲ್ಲಾ ಅಟ್ರಾಸಿಟಿ ಸದಸ್ಯರಂತ DJS
3 ತಿಂಗಳು ಮೀಟಿಂಗ್ ಅಲ್ಲಿ ಆಗ್ಲೇ ಅಂಜಪ್ಪನವರು ಕಂಪ್ಲೇಂಟ್ ಮಾಡಿ ಹೇಳಿದ್ರು ಸರ್. ಚಳ್ಳಕೆರೆ ಕ್ರಾಸಿಂದ ಟೋಲ್ ಗೇಟ್ ವರ್ಗೂ ಬಹಳಷ್ಟು ಬಹಳ ಜನ
ಹೇಳಿ ಸರ್, ಅಲ್ಲಿ
Narayanappa Madhugiri DYSP Manjunath ಅವರಲ್ಲಿ ದೂರು ಸಲ್ಲಿಸಿದ್ದಾರೆ.
ಯಾರು SP constable ಪೂರಾ ಸರಿ ಇಲ್ಲ, ಜವಾಬ್ದಾರಿನೇ ಇಲ್ಲ. ಇವತ್ತು ನಾವು ಏನ್ ಮಾತಾಡ್ತಾ ಇದಾರಪ್ಪ, ಅವ್ರ ಎದುರುಗಡೆನೆ ಒಬ್ಬ ASI ಇದಾರೆ, ಅವ್ರಿಗೆ ಜವಾಬ್ದಾರಿ ಕೊಟ್ಟು ಮಾತಾಡಿದ್ರೆ SP constable ಮಟ್ಕ ಅವ್ರ ಜೊತೆ, ಇಸ್ಪಿಟ್ ಅವ್ರ ಜೊತೆ, ಅವ್ರ ಜೊತೆ ಮಾತುಕತೆ ಮಾಡ್ಕೊಂಡು ಅವ್ರ ಜೊತೆ ಮಿಂಗಲ್ ಆಗ್ತಾರೆ. ಬಿಟ್ರೆ ಒಂದು ಸಮಸ್ಯೆಗಾದ್ರೂ ಒಂದು ಎಲ್ಲಿನೂ ಒಂದು ಏರಿಯಾಗೆ ಭೇಟಿ ಕೊಡ್ತಾರೆ. ಅದ್ರ ಜೊತೆಗೆ ಎಲ್ಲಾರು ಎಲ್ಲಾ ಕಡೆಗೂ ಇವು ಎಲ್ಲ ದಂಧೆಗಳು ನಡೀತಾ ಇದಾವೆ. SP constable ಹುದ್ದೆ ಏನು? ಮತ್ತೆ ಅಲ್ಲಿ ಇರುವಂತ ಯಾರು ಬೀಟ್ ಪೊಲೀಸ್ ಅವರು ಇದಾರೋ ಅವರಾದ್ರೂ ಇದನ್ನ ತಗೊಂಬಂದು ನಿಮ್ಮ ತಮ್ಮ ಗಮನಕ್ಕೆ ತರೋದಿಲ್ಲಪ್ಪ ಅಂದ್ರೆ ಮತ್ತೆ ಏನಕ್ಕೆ?
ಪಟ್ಟಣದಲ್ಲಿ ಹೆಣ್ಣು ಮಕ್ಕಳನ್ನು ಚುಡಾಯಿಸುವವರ ಪುಂಡರ ಹಾವಳಿ ಹೆಚ್ಚಾಗಿದೆ ಎಂದು ಪಾವಗಡ ಪಟ್ಟಣದ ವಕೀಲರಾದ ರವೀಂದ್ರ ಅವರು ದೂರಿದ್ದಾರೆ.
ಟೈಮಲ್ಲಿ ಇಲ್ಲಿ ಕಾಲೇಜ್ ಇರ್ತದ ತುಂಬ ಎಂಜಾಯ್ ಕಾಲೇಜ್.
ಎಣ್ಣೆ ಹೊಡ್ಕೊಂಡೋಗ್ಬಿಟ್ಟು ಅವ್ರನ್ನ ಪುರಾಯಿಸೋದೆಲ್ಲ ನಡೀತಾ ಇದೆ.
ಪಾವಗಡ ಪಟ್ಟಣದಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಇದಕ್ಕೆ ಕಡಿವಾಣ ಹಾಕಲು ಪೊಲೀಸರು ತೀವ್ರ ನಿಗಾ ವಹಿಸುತ್ತಿದ್ದಾರೆ ಎಂದು ಸಭೆಯಲ್ಲಿ ಮಧುಗಿರಿ ಡಿವೈಎಸ್ಪಿ ಮಂಜುನಾಥ್ ಅವರು ತಿಳಿಸಿದ್ದಾರೆ.
ಪೊಲೀಸ್ನವರು ನಿಮಗೆ ಕಾಂಟ್ಯಾಕ್ಟ್ ಇರೋಷ್ಟು ಬೆಳೆಸ್ಕೊಂಡ್ರೆ ಅದು ಪ್ರಾಬ್ಲಮ್ಮೇ ಆಗಲ್ಲ. ಯಾಕಂದ್ರೆ ಥೆಫ್ಟ್ ಆಗ್ತಿರೋವೆಲ್ಲ ಬೀಗ ಹಾಕಿರೋ ಮನೇಲೇ ಆಗ್ತದೆ. ಸೊ ಇದು 4 ದಿನದಿಂದ ನಾವು ಸೀರಿಯಸ್ ಆಗಿ ಮಾಡ್ತಾ ಇದ್ದೀವಿ. ಕಂಪಲ್ಸರಿ ಯಾವ್ಯಾವ ಲಾಕ್ ಹೌಸಸ್ ಇರೋ ಮಾಹಿತಿ ತಗೊತಾ ಇದ್ದೀವಿ. ಕಾಂಟ್ಯಾಕ್ಟ್ ಇರೋರ ಹತ್ರ, ಕಾಂಟ್ಯಾಕ್ಟ್ ಇಲ್ಲ ಅಂದ್ರೂ ಕೂಡ ಅವರ ಏರಿಯಾಗೆ ಹೋಗಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಇಂಥ ನಂಬರಿಗೆ ಫೋನ್ ಮಾಡಿ ಅಂತೇಳಿ ನಾವು ಅದನ್ನ ಸೀರಿಯಸ್ ಆಗಿ ಮಾಡ್ತಾ ಇದ್ದೀವಿ. ಮುಂದಕ್ಕೂ ಕೂಡ ಮಾಡ್ತೀವಿ. ನೀವು ಕೂಡ ಸಾರ್ವಜನಿಕರು ಪೊಲೀಸ್ನವರಿಗೆ, ಇನ್ಸ್ಪೆಕ್ಟರ್ ಇರ್ಬೋದು, ನನಗಿರ್ಬೋದು, ನಮ್ಮ ಕಂಟ್ರೋಲ್ ರೂಮು, ಯಾರಿಗೆ 112 ಯಾರಿಗೇ ಆಗಲಿ, ಜಸ್ಟ್ ನಮ್ಮದು ಸರ್ ನಾವು ಹಿಂಗೆ ಒನ್ ಡೇ ಊರಿಗೆ ಹೋಗ್ತಾ ಇದ್ದೀವಿ, ಇಲ್ಲ 2 ಡೇ ಊರಿಗೆ ಹೋಗ್ತಾ ಇದ್ದೀವಿ, ನಮ್ಮ ಮನೆ ಅಡ್ರೆಸ್ ಇದು ಅಂತ ಮಾಹಿತಿ ಹೇಳಿದರೆ, ನೆಕ್ಸ್ಟ್ ನಾನು ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ನಮಗೆ ಲಾಕ್ ಯಾವ್ದಾದ್ರು ಮನೆ ಬೀಗ ಹಾಕಿರೋ ಮನೆ ನಮಗೆ ಮಾಹಿತಿ ಬಂದು ಅದರಲ್ಲಿ ಏನಾದರೂ ಇದಾಯ್ತಂದ್ರೆ ನಾನು ಅವ್ರ ಕನ್ಸರ್ನ್ಡ್ ಆಫೀಸರ್ ಮತ್ತು ಸ್ಟಾಫ್ ಕೂಡ ನಾನು ಆಕ್ಷನ್ ಮಾಡ್ತೀನಿ. ನೆಕ್ಸ್ಟ್ ಯಾವುದೇ ಥರದ ನಮಗೆ ಇದಿಲ್ಲ ಅದು. ಬಟ್ ಏನು ನಮಗೆ ಅದು ನಿಮಗೂ ನಮಗೂ ಸ್ವಲ್ಪ ಕನೆಕ್ಷನ್ ಬೆಳಿಬೇಕು. ಇದಕ್ಕೆ ಸ್ವಲ್ಪ ಟೈಮ್ ತಗೊಂತತಿ. ಬಟ್ ನಾವು ಅದು ಎಷ್ಟು ತ್ವರಿತವಾಗಿ ಮಾಡ್ಲಿಕ್ಕಾಗುತ್ತೆ ಅದು ಮಾಡ್ತಾ ಇದ್ದೀವಿ. ಇಷ್ಟು ನಮ್ದು ವರ್ಕಿಂಗ್, ನಾವು ಇಷ್ಟು ಮಾಡ್ತಾ ಇದ್ದೀವಿ. ನಾವು ಏನೇ ಇದ್ರು ಸಜೆಷನ್ ಇದ್ರು ಹೇಳಿದ್ರು ಕೂಡ ನಾವು ಇಂಪ್ರೂವ್ ಮಾಡ್ಕೊತೀವಿ. ಪೊಲೀಸಲ್ಲಿ ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕಂತಿಲ್ಲ. ದಿನ ಕಳೆದಂತೆ ಪ್ರಕರಣಗಳದ್ದು ರೂಪ ಚೇಂಜ್ ಆಗುತ್ತೆ, ಅಫೆನ್ಸಸ್ ರೀತಿ ಚೇಂಜ್ ಆಗುತ್ತೆ. ನಾವು ಪೊಲೀಸ್ನವರು ಚೇಂಜ್ ಆಗಬೇಕು. ಜನಗಳಿಗೆ ಯಾವ ಥರ ಬೇಕೋ ಆ ಥರ ಪೊಲೀಸಿಂಗ್ ಮಾಡ್ಕೊಂಡು ಹೋಗ್ಬೇಕು. ಅವ್ರದ್ದು ಏನು ಪ್ರಾಬ್ಲಮ್ಸ್ ಬರ್ತವೆ, ಕೆಲವು ಸಲ ಸೈಬರ್ ಪ್ರಾಬ್ಲಮ್ಸ್ ಬರ್ತವೆ, ಕೆಲವು ಸಲ ಅದು ಒಂದೊಂದು ಟೈಮಲ್ಲಿ ಒಂದೊಂದು ಥರ ಚೇಂಜ್ ಆಗ್ತಾ ಹೋಗುತ್ತೆ. ಅದಕ್ಕೆ ತಕ್ಕಂತೆ ನಾವು ಚೇಂಜ್ ಆಗ್ತಾ ಇದ್ದೀವಿ. ಈಗ ಥೆಫ್ಟಿಗೆ ಅದನ್ನ ಮಾಡ್ತಾ ಇದ್ದೀವಿ. ಲಾಕ್ ಹೌಸಸ್ ಮಾಹಿತಿ ತಗೊಂಡು ಬೀಟ್ ಮಾಡೋದನ್ನ ಈಗ ಸ್ಟಾರ್ಟ್ ಈಗ ಮಾಡ್ತಾ ಇದ್ದೀವಿ ರೆಗ್ಯುಲರ್ ಆಗಿ. ನೀವು ಕೂಡ ಲಾಕ್ ಹೌಸಸ್ ಮಾಹಿತಿನ ನಮಗೆ ಕಮ್ಯುನಿಕೇಟ್ ಮಾಡಿದರೆ ನಾವು 100% ಅದನ್ನು ನಾವು ಕಾಯೋ ಜವಾಬ್ದಾರಿ ನಾವು ತಗೊಂತೀವಿ. ನಾವೇ ಸ್ವಯಂ ಪ್ರೇರಿತವಾಗಿ ಕೂಡ ನಿಮ್ಮಿಂದ ಮಾಹಿತಿ ತಗೊಳೋ ವ್ಯವಸ್ಥೆ ಇದೆ. ಈಗ ಎಲ್ಲರಿಗೂ ಹೇಳಿದ್ದೀನಿ ನಾನು, ಅದು ಮಾಡ್ತಾ ಇದ್ದಾರೆ. ಇಷ್ಟು ಹೇಳ್ತೀವಿ. ಮತ್ತೆ ಮುಂದೆ ನೆಕ್ಸ್ಟ್ ಮೀಟಿಂಗಲ್ಲಿ ಮತ್ತೆ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ಮತ್ತೆ ಡಿಸ್ಕಸ್ ಮಾಡೋಣ ಸರ್. ತಾವು
ಪಿ ಕಾನ್ಸ್ಟೇಬಲ್ ಮೇಲೆ ತಮ್ಗೆ ಹೇಳಿರೋದ್ರಿಂದನ ಕ್ರಮ ತಗೋಬೇಕು ಸಾಹೇಬ್ರೆ.
ಅಲ್ಲ, ನಾನು ಅದನ್ನ ಹೇಳಿದ್ರಲ್ಲ, ನಾವು ಎಲ್ಲದೂ ಗಮನದಲ್ಲಿದೆ, ಅದು ಎಲ್ಲದೂ ಗಮನದಲ್ಲಿದೆ.
ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ ಬಿಡಿ ಸರ್. ಹೌದು.
ಅದೇನು ಕಂಡು ಬರುತ್ತೆ ಅದನ್ನ ನಾನು ಏನು ಮಾಡಬೇಕು, ನಾವು ಆನ್ಸರಬಲ್ ಇರ್ತೀವಿ. ಅದನ್ನು ನಾನು ಮುಂದೆ ಕ್ರಮ ಕೈಗೊಳ್ತೀನಿ.
ಈ ಒಂದು ಸಭೆಯಲ್ಲಿ ದಲಿತ ಮುಖಂಡರುಗಳು ದೂರಿರುವುದನ್ನು ಕಂಡರೆ ಬೇಲಿಯ ಎದ್ದು ಒಳಮೈದಂಗೆ, ರಕ್ಷಕರೇ ಭಕ್ಷಕರಾದರೆ ಹೇಗೆ ಎಂಬ ಪ್ರಶ್ನೆ ಕಾಡುತ್ತಿದೆ. ನೂತನ ಮಧುಗಿರಿಯ ಡಿವೈಎಸ್ಪಿ ಆದಂಥ ಮಂಜುನಾಥ್ ಅವರು ಪಾವಗಡ ತಾಲೂಕಿನಲ್ಲಿ ಈ ಒಂದು ಅಕ್ರಮ ದಂಧೆಗಳಿಗೆ, ಮಟ್ಕ, ಇಸ್ಪೀಟ್, ಜೂಜು ಅಂತ ದಂಧೆಗಳಿಗೆ ಕಡಿವಾಣ ಹಾಕಲು ನಿಗಾ ವಹಿಸಬೇಕಾಗಿದೆ.
ಅತಿ ಹೆಚ್ಚಾಗಿ ರೈತರು ಹೋಗ್ತಾರೆ. ಇವಾಗ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ನಮ್ಮನ್ನು ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.